ನಮಸ್ತೆ ಸ್ನೇಹಿತರೆ, ಹೇಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೋಡ್ತಾ ಇದ್ದರೆ ಬಾಯಿಯಲ್ಲಿ ನೀರು ಬರೋ ಥರ ಆಗ್ತಿದೆ ಅಲ್ಲ? ನಿಜ ರೀ. ಇವಾಗೇನು ಮಾವಿನ ಸೀಸನ್ ಸ್ಟಾರ್ಟ್ ಆಗಿದೆ. ಸೊ ಮಾವಿನಕಾಯಿ ಸೀಕರ್ಣಿ, ಮಾವಿನಕಾಯಿ ಜ್ಯೂಸ್, ಮಾವಿನಕಾಯಿ ಐಸ್ ಕ್ರೀಮ್, ಏನು ವೆರೈಟಿ ವೆರೈಟಿ ಮಾಡ್ಕೊಂಡು ತಿನ್ನೋದೇ ಅಲ್ವಾ? ಬರೀ ಇವತ್ತು ನಾನು ಮಾಡಿರೋದು ಮಾವಿನಕಾಯಿ ಜ್ಯೂಸನ್ನು ಮಾಡಿದ್ದೀನಿ. ತುಂಬಾ ಈಸಿ ಆಗಿದೆ ಜ್ಯೂಸ್ ಮಾಡಲಿಕ್ಕೆ, ಓಕೆನಾ? ಅದು ಹೇಗೆ ಮಾಡಬೇಕು ಅನ್ನೋದನ್ನು ನೋಡ್ಕೊಂಬರೋಣ ರೀ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಬರ್ರಿ ಇವಾಗ ನೋಡೋಣ. ಮಾವಿನಕಾಯಿ ತೊಗೊಂಡು ಬಂದಿದ್ದೆ ರೀ ಮನ್ಯಾಗ. ಒಂದು ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿವೆ ಮಾವಿನಕಾಯಿ ಇವು. ಈ ಥರದ ಮಾವಿನಕಾಯಿಗೆ ಏನಂತ ಹೆಸರು ಅಂತ ನೀವೇ ಹೇಳಿ, ಏನು ಕರೀತಾರೆ ಅಂತ ಮೆಸೇಜ್ ಮಾಡಿ ತಿಳಿಸಿ, ಓಕೆ? ನಾನು ಇದರಲ್ಲಿ ಒಂದು 4 ಮಾವಿನ ಹಣ್ಣನ್ನು ತೊಗೊಂಡಿದ್ದೀನಿ. ಮಾವಿನ ಹಣ್ಣನ್ನು ತೊಗೊಂಡು ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ, ಓಕೆ? ಈ ಥರ ನೋಡ್ತಾ ಇದ್ದೀರ ಎಷ್ಟು ಚೆನ್ನಾಗಿವೆ ಅಂತ ಹೇಳಿ. ತುಂಬಾ ಟೇಸ್ಟಿಯಾಗುತ್ತೆ, ತುಂಬಾ ಈಸಿಯಾಗುತ್ತೆ. ಒಂದು 5 ನಿಮಿಷದಲ್ಲಿ ನಾವು ಮಾಡ್ಕೊಳ್ಬಹುದು. ಇದಕ್ಕೆ ಬೇಕಾಗಿರೋದು ಸಕ್ಕರೆ 1 ಕಪ್ ತೊಗೊಂಡಿದ್ದೀನಿ, ಆಮೇಲೆ ಖರ್ಜೂರ, ಏಲಕ್ಕಿ ತೊಗೊಂಡಿದ್ದೀನಿ ಒಂದೆರಡು, ಆಮೇಲೆ ಬದಾಮು ನೆನೆಸಿಟ್ಟಿರೋ ಬದಾಮು ತೊಗೊಂಡಿದ್ದೀನಿ, ಮತ್ತು ಒಂದು ಕಪ್ ಹಾಲು ತೊಗೊಂಡಿದ್ದೀನಿ. ಬಟ್ ಹಾಲು 1 ಕಪ್ ಪೂರಿ ಏನು ಹಾಕಲ್ಲ, ಓಕೆನಾ? ಅದರಲ್ಲಿ ನಾನು ಇವಾಗ ಎರಡೇ ಎರಡು ಮಾವಿನಕಾಯಿ ತೊಗೊಂಡು 2 ಜ್ಯೂಸ್ ಮಾಡ್ಕೊಂಡು, ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕು ಅಥವಾ ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ಅನ್ನೋದನ್ನು ನೋಡಿಕೊಂಡು ನೀವು ಮಾವಿನಕಾಯಿನ ಯೂಸ್ ಮಾಡ್ಕೊಳ್ಬಹುದು. ಮಾವಿನಕಾಯಿನ ಈ ಥರ ಕಟ್ ಮಾಡಿಕೊಂಡು ನಾವು ಫುಲ್ ಎಲ್ಲನೂ ಇಟ್ಕೊಂಡು ತೊಗೊಳ್ಬೇಕು. ಮತ್ತು ಅದರಲ್ಲೇ ಸ್ವಲ್ಪ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ ನೋಡಿರಿ. ಸಕ್ಕರೆ, ಆಮೇಲೆ ಏಲಕ್ಕಿ, ಆಮೇಲೆ ಬದಾಮ ಮತ್ತು ಖರ್ಜೂರ ಇವನ್ನೆಲ್ಲ ಹಾಕ್ಕೊಂಡು ಮೇಲೆ ಸ್ವಲ್ಪ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿರಿ. ಹಾಲನ್ನು ಹಾಕ್ಕೊಂಡು, ಹಾಲು ಜಾಸ್ತಿ ಹಾಕ್ಕೊಬಿಟ್ರಿ, ನೀರಿನ ಅಂಶನೂ ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗ್ಬಿಡ್ರಿ. ಯಾಕೆ ಅಂತಂದ್ರೆ ಅದು ಮಿಕ್ಸಿ ಹಾಕಬೇಕಾದ್ರೆ ಮೇಲೆಲ್ಲ ಸಿಡಿದು ಬರುತ್ತೆ. ಸೊ ಅದಕ್ಕೆ ಸ್ವಲ್ಪನೇ ನೀರು ಹಾಕ್ಕೊಳ್ಳಿ, ಸ್ವಲ್ಪನೇ ಹಾಲು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಡು ಬರ್ರಿ. ಇವಾಗ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಅದು ಸಣ್ಣಾಗಿದೆ ಅಂತ ಹೇಳಿ. ತುಂಬಾ ಚೆನ್ನಾಗಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಇವಾಗ ನೋಡಿ, ಕುಡಿಲಿಕ್ಕೆ ರೆಡಿಯಾಗಿದೆ ಜ್ಯೂಸು. ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ಚೆನ್ನಾಗಾಗಿದೆ, ಅಷ್ಟು ಟೇಸ್ಟಿಯಾಗಿ ಕೂಡ ಆಗಿದೆ. ಯಾಕೆ ಖರ್ಜೂರ ಹಾಕಿರ್ತೀವಲ್ಲ, ಸೊ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಈ ಥರ ಗ್ಲಾಸಲ್ಲಿ ಹಾಕ್ಕೊಂಡು ಮತ್ತು ಹಾಕ್ಕೊಂಡು ಕುಡಿಬೋದು, ಓಕೆನಾ? ಚಿಕ್ಕ ಮಕ್ಕಳಿಗಂತೂ ತುಂಬಾ ಇಷ್ಟಪಟ್ಟು ಕುಡಿತಾರೆ ಜ್ಯೂಸನ್ನು. ನಿಮಗೆ ಇನ್ನೂ ಸ್ವಲ್ಪ ತೆಳ್ಳಗೆ ಬೇಕು ಅಂತಂದರೆ ನೀವು ನೀರನ್ನು ಹಾಕೋಬೋದು, ಇಲ್ಲಾಂದರೆ ಹಾಲನ್ನು ಹಾಕ್ಕೊಳ್ಬೋದು, ಓಕೆ? ನೋಡ್ತಾ ಇದ್ರಲ್ಲ, ಮೇಲೆ ಸ್ವಲ್ಪ ಬದಾಮನ್ನು ಈ ರೀತಿಯಾಗಿ ಹಾಕೊಳ್ಳಿ. ತುಂಬ ಬಾಯಲ್ಲಿ ಕುಡಿತಾ ಕುಡಿತಾ ಬಾಯಲ್ಲಿ ಚೆನ್ನಾಗಿ ಬರುತ್ತೆ, ಓಕೆನಾ? ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.